ಹ್ಮ್. ಹ್ಮ್. ಏನಂದ್ರಿ? ಏನಂದ್ರಿ ಎದ್ದೇಳ್ರಿ. ಏನ್ರೀ?
ಇವತ್ತು ನನಗೆ ಭಾಳ ಟಯರ್ಡಲ್ಲಿದ್ದೀನಿ, ನಾನು ಡಿಸ್ಟರ್ಬ್ ಮಾಡಬೇಡ, ಸರಿನಾ?
ಹ್ಮ್. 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 ಏನಂದ್ರೆ? ಎದ್ದೇಳ್ರಿ. ರೀ.
ಏಯ್, ನಿನಗೆ ಎಷ್ಟು ಸರಿ ಹೇಳ್ಬೇಕು ಮಲ್ಕೋಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡ ಅಂತ?
ಯಾಕ್ರೀ ಕಿರ್ಚ್ಕೊತೀರ?
ನಿನ್ನ ಮಕ ನೋಡೋಕ್ಕೆ ನನಗೆ ಅಸಹ್ಯ ಆಗ್ತಿದೆ. ಸುಮ್ಮನೆ ಮಲ್ಕೋ, ತೊಂದರೆ ಕೊಡಬೇಡ. ಛೇ, ಒಬ್ಬ ಮನುಷ್ಯನ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೆ ಬಿಡಲ್ಲ.
ಹ್ಮ್. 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 ನನ್ ಮುಖ ನೋಡಕ್ಕೆ ನಿಮಿಗ್ ಅಸಹ್ಯವಾಗಿದ್ಯಾ? ಹ್ಮ್. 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 ಹ್ಮ್.
ಏನಾಯ್ತು ಅತ್ತಿಗೆ? ಏನು ನನ್ನ ರೂಮಿಗೆ ಬಂದಿದ್ದೀರಾ ನೀವು?
ಏನೂ ಇಲ್ಲ, ಸುಮ್ನೆ ಬಂದೆ. ನೀನಿನ್ನೂ ನಿದ್ದೆ ಮಾಡಿಲ್ವಾ?
ಇನ್ನೂ ನಿದ್ದೆ ಬರ್ತಾ ಇಲ್ಲ ಅತ್ತಿಗೆ.
ಹ್ಮ್.
ಆಫೀಸಲ್ಲಿ ಒಂದು ಮುಖ್ಯವಾಗಿರೋ ಫೈಲ್ ಪೆಂಡಿಂಗಲ್ಲಿದೆ, ಅದನ್ನೇ ನೋಡ್ತಾ ಇದ್ದೀನಿ.
ಮ್ಹೂಂ.
ನಾಳೆ ಮುಗಿಸ್ಕೊಡ್ಬೇಕು, ಇಲ್ಲಾಂದರೆ ಮ್ಯಾನೇಜರ್ ಕಿರ್ಚ್ಕೊತಾನೆ.
ಸರಿ ಸರಿ, ಕೆಲ್ಸ ನೋಡ್ಕೋ. ಹ್ಮ್.
ನನಗೆ ಚೆನ್ನಾಗಿ ನಿದ್ದೆ ಬರ್ತಾ ಇದೆ ಅತ್ತಿಗೆ. ನೀವು ಆಚೆ ಹೋಗ್ತೀರಾ?
ಇಲ್ಲ ಕಣೋ, ನಾನಿವತ್ತ್ ನಿನ್ಜೊತೆನೇ ಮಲ್ಕೊತೀನಿ.
ಏನತ್ತಿಗೆ ಹೇಳ್ತಾ ಇದ್ದೀರಾ? ನೀವು ಇಲ್ಲಿ ಮಲ್ಕೊತೀರಾ?
ಆಂ.
ನನಗೇನೂ ಅರ್ಥ ಆಗ್ತಿಲ್ಲ ಅತ್ತಿಗೆ.
ಅದೇನಿಲ್ಲ ಕಣೋ, ನಿಮ್ಮಣ್ಣ ನನ್ಹತ್ರ ಸ್ವಲ್ಪ ದಿನದಿಂದ ಮಾತಾಡ್ತಾನೇ ಇಲ್ಲ. ಆಸೆಯಿಂದ ಅವ್ರತ್ರ ನಾನ್ ಹೋದ್ರೆ ನನ್ನ ಬೈತಾನೇ ಇದಾರೆ. ಯಾವಾಗ್ ನೋಡುದ್ರೂ ಟಯರ್ಡಾಗಿದೆ ಅಂತ ಇದಾರೆ. ನಿಜ ಹೇಳ್ಬೇಕಂದ್ರೆ ನಿಮ್ಮಣ್ಣ ನಿಜ್ವಾಗ್ಲೂ ವೇಸ್ಟ್ ಕಣೋ.
ಹಾಂ, ಅದಕ್ಕೆ
ಅದಕ್ಕೆ ನಿನ್ಜೊತೆ.
ಏನತ್ತಿಗೆ ನೀವು ಇವತ್ತೇನಾಯಿತು ನಿಮಗೆ?
ಹ್ಮ್.
ನೀವು ನಡ್ಕೊಳೋದು ಸ್ವಲ್ಪ ಕೂಡ ಸರಿ ಇಲ್ಲ ಅತ್ತಿಗೆ. ನಾನು ನಮ್ಮ ಅಣ್ಣನೂ ಟ್ವಿನ್ಸ್ ಆಗಿರೋದ್ರಿಂದ ನೋಡೋಕಿಬ್ಬರು ಸೇಮ್ ಆಗಿರ್ತೀವಿ. ಅದಕ್ಕೋಸ್ಕರ ನೀವು ಈ ಥರ ಮಾತಾಡ್ಬೋದಾ ಹೇಳಿ? ನೀವು ಸಂಬಂಧಗಳಿಗೆ ಸ್ವಲ್ಪ ಬೆಲೆ ಕೊಡಿ ಅತ್ತಿಗೆ.
ಹ್ಮ್.
ಇದು ಎಲ್ಲ ತಪ್ಪು. ಈ ಥರ ಕೆಟ್ಟ ಯೋಚನೆದಿಂದ ಬರೆದಿದ್ರೆ ನನ್ನ ರೂಮಿಗೆ ಬರಲೇಬೇಡಿ. ಇಲ್ಲಿಂದ ಹೊರಡಿ.
ಏ ಇಲ್ಲ ಕಣೋ, ಈ ವಿಷ್ಯ ನಿನ್ ಅಣ್ಣಂಗ್ ಗೊತ್ತಿಲ್ದೇ ನಾನ್ ನೋಡ್ಕೊತೀನ್ ಕಣೋ.
ಹೇಳ್ತಿದ್ದೀನಲ್ವಾ, ಹೊರಡಿ ನೀವು.
ಹ್ಮ್. ಅಣ್ಣ ತಮ್ಮ ಇಬ್ರೂ ಈ ವಿಷ್ಯದಲ್ ತುಂಬಾನೇ ವೇಸ್ಟ್ ಆಗಿದಾರಲ. ಹ್ಮ್. ಹ್ಮ್. ಇದು ಸರಿ ಹೋಗಲ್ಲ.